ಚಿಕ್ಕೋಡಿ ಪುರಸಭೆಗೆ ಮುಖ್ಯ ಅಧಿಕಾರಿಯಾಗಿ ವೆಂಕಟೇಶ್ ನಾಗನೂರ್ ಅಧಿಕಾರ ಸ್ವೀಕಾರ. ಚಿಕ್ಕೋಡಿ ಪುರಸಭೆಯ ನೂತನ ಮುಖ್ಯಾಧಿಕಾರಿ ಶ್ರೀ ವೆಂಕಟೇಶ್ ನಾಗನೂರ್ ಅವರು ಇತ್ತೀಚೆಗೆ ವರ್ಗಾವಣೆಯಾದ ಮುಖ್ಯಾಧಿಕಾರಿ ಮಹಾಂತೇಶ್ ನಿಡವಣಿ ಅವರಿಂದ ಅಧಿಕಾರ ಹಸ್ತಾಂತರಗೊಂಡಿದ್ದರು. ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಈಚೆಗೆ ಬೇರೆ ಕಡೆ ವರ್ಗಾವಣೆಯಾದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಮಹಾಂತೇಶ್ ನಿಡವಣಿ ಅವರು, ಸರ್ಕಾರಿ ನೌಕರಿ ಪಡೆದ ಪ್ರತಿಯೊಬ್ಬರೂ ಸಾರ್ವಜನಿಕರ ಸೇವೆಗೆ ಹೆಚ್ಚು ಸಮಯ ನೀಡಬೇಕು. ಇಲಾಖೆ ವ್ಯಾಪ್ತಿಯಲ್ಲಿ ಸಿಗುವ ಸೌಲಭ್ಯ ಬಡ ಜನರಿಗೆ ನೀಡುವ ಮೂಲಕ ಅವರ ಸಮಸ್ಯೆ ಬಗೆಹರಿಸುವ ಕಾರ್ಯ ಮಾಡಬೇಕು. ಬಡವರ ಕಷ್ಟಕ್ಕೆ ಸ್ಪಂದಿಸುವ ಕಾರ್ಯವನ್ನ ಸರ್ಕಾರಿ ಅಧಿಕಾರಿ ಮಾಡಬೇಕು. ಹಾಗೂ ತಮ್ಮೊಂದಿಗೆ ಇಷ್ಟು ದಿನ ನಿಮ್ಮ ಜೊತೆ ಹಾಗೂ ನಿಮ್ಮೊಂದಿಗೆ ಸೇವೆ ಸಲ್ಲಿಸಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗ್ತಿದೆ ಎಂದು ಭಾವುಕರಾದರು. ಈ ಸಂದರ್ಭದಲ್ಲಿ ವರ್ಗಾವಣೆಯಾದ ಮುಖ್ಯಾಧಿಕಾರಿ ಶ್ರೀ ಮಹಾಂತೇಶ ನಿಡವಣಿ ಅವರಿಗೆ ಸತ್ಕರಿಸಿ ಬೀಳ್ಕೊಟ್ರು. ಮುಖ್ಯಾಧಿಕಾರಿ ಮಹಾಂತೇಶ ನಿಡವಣಿ ಅವರು ವರ್ಗಾವಣೆಗೊಂಡು ಅವರ ಸ್ಥಾನಕ್ಕೆ ನೂತನ ಮುಖ್ಯಾಧಿಕಾರಿ ವೆಂಕಟೇಶ ನಾಗನೂರ್ ಅವರು ಅಧಿಕಾರ ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪ್ರವೀಣ ಕಾಂಬ್ಳೆ, ಉಪಾಧ್ಯಕ್ಷರಾದ ಸಂಜಯ್ ಕವಟಗಿಮಠ್, ಹಿರಿಯ ಸದಸ್ಯರಾದ ರಾಮ ಮಾನೆ, ಸರ್ವ ಸದಸ್ಯರು, ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕಾರ್ಮಿಕರು ಉಪಸ್ಥಿತರಿದ್ದರು.
ಸ್ವಚ್ಛತಾ ಸಿಬ್ಬಂದಿರವರು ನನ್ನನ್ನು ಕರೆದರು. ನನಗೂ ಕೂಡ ಇದು ಒಂದು ಭಾವನಾತ್ಮಕ ಕ್ಷಣ ಆಗಿತ್ತು. ಸುಮಾರು 1 ವರ್ಷ 4 ತಿಂಗಳು ನಾನಿಲ್ಲಿ ಬಹಳಷ್ಟು ಬಾಂಧವ್ಯದಿಂದ ನನ್ನ ಸೇವೆಯನ್ನು ಮಾಡಿದೆ. ನನಗೂ ಕೂಡ ಈ ಒಂದು ಬಾಂಧವ್ಯದ ಚೌಕಟ್ಟನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸಿರಲಿಲ್ಲ. ಅನಿವಾರ್ಯವಾಗಿ ನಾನು ನನ್ನ ಕುಟುಂಬದ ದೃಷ್ಟಿಯಿಂದ ನನ್ನ ಚಿಕ್ಕ ಮಗಳು ಕೇವಲ ಒಂದು ವಾರ ಕಾರಣಾಂತರಗಳಿಂದ ಸುಮಾರು 3 ತಿಂಗಳು ಹೆಚ್ಚಿನ ಸಮಯವನ್ನು ನಾನು ಚುನಾವಣಾ ಅವಧಿಯಲ್ಲಿ ಕಳೆದರೂ ಕೂಡ ಆ ಒಂದು ನಿಟ್ಟಿನೊಳಗಡೆ ನಾನು ಇಲ್ಲಿ ಬಂದು ಕೇವಲ ಒಂದು ತಿಂಗಳು ಕಳೆಯೋದು ಮುಂಚೆನೆ ಈ ಬಾಡಿಯ ಒಂದು ಅಧಿಕಾರ ಅವಧಿ ಮುಗಿದಿತ್ತು. ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಧಿ ಏಪ್ರಿಲ್ 19ಕ್ಕೆ ಮುಗೀತು. ನಾನಿಲ್ಲಿ ಬಂದು ಹಾಜರಾಗಿರ್ತಕ್ಕಂಥದ್ದು ಆ್ಯಕ್ಚುಲಿ ಮಾರ್ಚ್ 20 ನಾನು DC office ಇಲ್ಲಿ ಬಂದಿದ್ದು 27ನೇ ತಾರೀಕಿಗೆ. ಅಂದರೆ ಸುಮಾರು 20ರಿಂದ 25 ದಿನ ಮಾತ್ರ ನಾನು ಬಾಡಿ ಅಂಡರಲ್ಲಿ ಕೆಲಸ ಮಾಡಿದೆ. ತದನಂತರದಲ್ಲಿ ಸುಮಾರು ತಿಂಗಳುಗಳವರೆಗೆ ಆಡಳಿತಾಧಿಕಾರಿ ಆದೇಶ ಕೂಡ ಆಗುವುದು ತಡವಾಯಿತು. ಒಂದು ರೀತಿ ನಾನು ಇಲ್ಲಿ ಆರಂಭದಲ್ಲಿ ಚುನಾವಣಾ ಕರ್ತವ್ಯ ನನಗೆ ಚೆಕ್ಪೋಸ್ಟಿಗೆ SST ಟೀಮ್ಗೆ ಟೀಮ್ ಹೆಡ್ ಆಗಿ ನಿಯೋಜನೆ ಮಾಡಿದ್ರು. ಅವಾಗೂ ಕೂಡ ನಾನು ಪ್ರತಿದಿನ 8 ಗಂಟೆ ಅಲ್ಲಿ ಕಳೆದೆ. ಹಾಗಾಗಿ ನನಗೂ ಇರಲಿ, ಒಬ್ಬ ಕಸ ಹೊಡೆಯುವ ವ್ಯಕ್ತಿಯಿಂದ ಹಿಡ್ಕೊಂಡು ಮುಖ್ಯಾಧಿಕಾರಿಯವರಿಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಭೇದ ಭಾವ ಇದ್ದಂಗೆ ನಾವು ಒಂದೇ ಕುಟುಂಬದ ಎಲ್ಲ ಸದಸ್ಯರಿದ್ದಂಗೆ ಪ್ರತಿಯೊಬ್ಬರು ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಹುದ್ದೆಗೆ ನಾವು ನ್ಯಾಯವನ್ನು ಒದಗಿಸಿಕೊಡ್ಬೇಕು, ಜಡ್ಜ್ಮೆಂಟ್ ಕೊಡಬೇಕು. ಅದಕ್ಕೆ ನೀವು ಕೂಡ ಇದುವರೆಗೆ ನನ್ನ ಅವಧಿಯಲ್ಲಿ ನಿಮಗೆ ನಾನು ಅನಾವಶ್ಯಕವಾಗಿ ಬೈದಿದ್ರೆ, ನಿಮ್ಮ ಮೇಲೆ ಎಗರಾಡಿದ್ರೆ ದಯವಿಟ್ಟು ನಾನು ಕ್ಷಮೆಯನ್ನು ಕೋರ್ತೇನೆ. ಉದ್ದೇಶ ಇಷ್ಟೇ, ಜನಪ್ರತಿನಿಧಿಗಳು ಜನರ ಆಯ್ಕೆ ಆಗಿ ಬಂದಿರತಕ್ಕಂಥವ್ರು ಇರೋದ್ರಿಂದ ಅವರಿಗೆ ಪ್ರತಿನಿತ್ಯ ನಮಗೆ ಹೇಗೆ ಸಾರ್ವಜನಿಕರು ಎಷ್ಟು ಕಾಡ್ತಾರೆ ಗೊತ್ತಿಲ್ಲ. ಇಡೀ ಅವರ ವಾರ್ಡ್ ಸದಸ್ಯರಾಗಿರ್ತಕ್ಕಂಥವ್ರು ಅವರ ವಾರ್ಡ್ ವ್ಯಾಪ್ತಿಯಲ್ಲಿನ ಸುಮಾರು 3,000 ರಿಂದ 4 ಸಾವಿರ ಸಾರ್ವಜನಿಕರಿಗೆ ಅವರು ಜವಾಬ್ದಾರರಾಗಿರ್ತಾರೆ. ಈ ಒಂದು ಉದ್ದೇಶದಿಂದ ಬಹಳಷ್ಟು ಜನ ಸದಸ್ಯರು ಕೆಲವೊಮ್ಮೆ ಅಂತಿದ್ರು, ಈಗೂ ಕೂಡ ಅಂದ್ರು ನನಗೆ, ನಾವು ಯಾವುದೇ ಸಂದರ್ಭದಲ್ಲಿ ಸಿಟ್ಟಾಗಿ ನಿಮ್ಗೆ ಮಾತಾಡಿ ಅಂತಂದ್ರೆ ಏನೂ ಬೇಜಾರು ಮಾಡ್ಕೊಬೇಡ್ರಿ ಅಂತ ಕಾಮೋಡನ್ನು ಅಂದ್ರೆ ಸಾವಿರ ನಾನು ಅಂದ್ರೆ ಈಗ ಅಂದ್ರೆ ಉದ್ದೇಶ ಇಷ್ಟೇ, ಪ್ರತಿನಿತ್ಯ ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಆಗಿರ್ತಕ್ಕಂಥ ಅವರು.
ಸಾರ್ವಜನಿಕರು ಅವ್ರನ್ನ ಏನೇ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಅವ್ರನ್ನೇ ಕೇಳ್ತಾರೆ. ಸಹಜವಾಗಿ ಅವರು ಅವ್ರ ಕೈಗೆಟುಕ್ತಾರೆ ಅನ್ನೋ ಉದ್ದೇಶದಿಂದ ಅವರು ನಮಗೆ ಸಹಜವಾಗಿ ಹೇಳ್ತಿರ್ತಾರೆ. ಯಾಕಂದ್ರೆ ನಮ್ಮದು ಒಂದು ಥ್ಯಾಂಕ್ಲೆಸ್ ಡಿಪಾರ್ಟ್ಮೆಂಟ್ ಇದೆ. ಸುಮಾರು 18 ಸೇವೆಗಳನ್ನು ಕೊಡ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಇಲಾಖೆ ಐತಂದ್ರೆ ನಮ್ಮದು ಈ ಪೌರಾಡಳಿತ ಇಲಾಖೆ. ಅದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ನಾವು ಒಂದಿನ ಕೈಕಟ್ಟಿ ಕುಳಿತ್ರೆ, ಒಂದು ದಿವಸ ಕಸ ತೆಗೀಲಿಲ್ಲ ಅಂತಂದ್ರೆ ಇಡೀ ಸಮಾಜವನ್ನು ನಾವು ಅನಾರೋಗ್ಯದೆಡೆಗೆ ತಳ್ತಕ್ಕಂಥ ಕೆಲಸ, ಅಥವಾ ನಾವು ಸ್ವಲ್ಪ ಜನರಿಗೆ ನೀರನ್ನು ಬಿಡಲಿಲ್ಲ ಅಂದ್ರೂ ಕೂಡ ಹಾಹಾಕಾರ ಆಗ್ತಕ್ಕಂಥ ಸಂದರ್ಭ. ಇದೆಲ್ಲದರ ಜೊತೆಗೆ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಅಮೂಲ್ಯವಾಗಿರ್ತಕ್ಕಂಥ ಸೇವೆ ಕೊಡ್ತಕ್ಕಂಥ ಒಂದು ಇಲಾಖೆ ಒಳಗೆ ನಾವೆಲ್ಲರೂ ಅದೇವೆ ಅಂತೇಳಿ ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕು. ಇದರ ಜೊತೆಗೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಇನ್ನು ಮುಂದಾದರೂ ನೀವೆಲ್ಲರೂ ಕೂಡ ನನಗೆ ತುಂಬ ಸಹಕಾರ ಕೊಟ್ಟಿದ್ರಿ. ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನಾ ಎರಡು ಚುನಾವಣೆಗಳನ್ನು, ಒಂದು ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನೀವೆಲ್ಲರೂ ಕೂಡ ಪ್ರತಿ ಹೆಜ್ಜೆಯಲ್ಲಿ ನನ್ನ ಬೆನ್ನೆಲುಬಾಗಿ ನಿಂತೀರಿ. ಇಡೀ ನಮ್ಮ ಆಡಳಿತ ಮಂಡಳಿ, ಅಧ್ಯಕ್ಷ ಉಪಾಧ್ಯಕ್ಷರಿಂದ ಹಿಡ್ಕೊಂಡು ಪ್ರತಿಯೊಬ್ಬ ಸದಸ್ಯರು ಕೂಡ ನನಗೆ ಎಲ್ಲ ರೀತಿಯ ಸಹಕಾರ, ಸಲಹೆ, ನಿರ್ದೇಶನ ನೀಡಿದಿರಿ. ನಾನು ಯಶಸ್ವಿಯಾಗಿ ಇವತ್ತು 1 ವರ್ಷ 4 ತಿಂಗಳ ಹೆಂಗೆ ಕಳೆದ ಅಂತ ನನಗೆ ಗೊತ್ತಾಗಿಲ್ಲ. ಅಂದ್ರೆ ಇದು ಈ ರಾಜಕೀಯ ತಿಕ್ಕಾಟ ಎಲ್ಲವೂ ಇರುತ್ತೆ. ಅದು ಎಲ್ಲದರ ಮಧ್ಯೆ ನಾವು ಲೋಕಲ್ ಬಾಡಿಯಲ್ಲಿ ಕೆಲಸ ಮಾಡ್ತೇವೆ ಅಂದ್ರೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋದಾಗ ಈ